ಮೋದಿ ಮಡಿಲಲ್ಲಿ ಆಡೋ ಗೋಧಿ ಮೀಡಿಯಾಗಳು ತಮ್ಮ ಸ್ಟುಡಿಯೋಗಳಲ್ಲಿ ಮುಸ್ಲಿಂ ದ್ವೇಷದ ವಿಡಿಯೋಗಳನ್ನು ಹೇಗೆ ತಯಾರಿಸ್ತಾರೆ ಅಂತ ರಾಜ್ಯಸಭಾದ ಮಾಜಿ ಸದಸ್ಯ ಮತ್ತು RSS ಮುಂದಾಳು ಪ್ರೊಫೆಸರ್ ರಾಕೇಶ್ ಸಿನ್ಹಾ ಅವರು ಬಹಿರಂಗಪಡಿಸಿದ್ದಾರೆ. ಅವರ ಭಾಷಣದ ವಿಡಿಯೋ ತುಣುಕುಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಇದೀಗ ಟಾಪಿಕ್ಗೆ ಬರೋಣ. ರಾಷ್ಟ್ರೀಯ ಸುದ್ದಿವಾಹಿನಿಯ ಮುಖ್ಯ ನಿರೂಪಕರು ಟಿವಿ ಚರ್ಚೆಗೆ ಕರೆಯುವಾಗ ಚರ್ಚೆಯಲ್ಲಿ ಇಸ್ಲಾಂ ವಿರೋಧಿ ಹೇಳಿಕೆಯನ್ನ ನೀಡೋದಕ್ಕೆ ತರಬೇತಿಯನ್ನ ನೀಡ್ತಾರೆ. ಟಿವಿ ಚರ್ಚೆಯಲ್ಲಿ ಮುಸಲ್ಮಾನರ ಗಡ್ಡ ಮತ್ತು ಟೋಪಿ ಕುರಿತ ಬೈಗುಳದ ಭಾಷೆಯನ್ನ ಬಳಸುವಂತೆ ರಾಷ್ಟ್ರಮಟ್ಟದ ಟಿವಿ ಚಾನೆಲ್ ಒಂದರ ಆಂಕರ್ ಮುಂಚಿತವಾಗಿಯೇ ತಮಗೆ ಸೂಚಿಸಿದ್ದಾರೆ. ಎಂತೆಂತಹ ಬೈಗುಳಗಳನ್ನ ಬಳಸ್ಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ ಅನ್ನೋ ಆಘಾತಕಾರಿ ವಿಷಯವನ್ನ RSSನ ಪ್ರಮುಖ ನಾಯಕ ರಾಕೇಶ್ ಸಿನ್ಹಾ ಅವರು ಬಹಿರಂಗಪಡಿಸಿದ್ದಾರೆ. ಇನ್ನು ತಾವೇ ಭಾಗವಹಿಸಿದ್ದ ಟಿವಿ ಚರ್ಚಾ ಕಾರ್ಯಕ್ರಮವೊಂದರಲ್ಲಿ ನಿರೂಪಕರು ತಮಗೆ ಯಾವ ರೀತಿಯ ತರಬೇತಿಯನ್ನ ನೀಡಿದ್ರು ಅನ್ನೋದನ್ನ ರಾಕೇಶ್ ಸಿನ್ಹಾ ಅವರು ವಿವರಿಸಿದ್ದಾರೆ. ಪ್ರಸಿದ್ಧ ರಾಷ್ಟ್ರೀಯ ದೂರದರ್ಶನದ ಸುದ್ದಿ ನಿರೂಪಕರೊಬ್ಬರು ಒಮ್ಮೆ ಚರ್ಚಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡುವಂತೆ ತಮ್ಮನ್ನ ಪ್ರಚೋದಿಸಿದ್ರು ಅಂತ ಸಿನ್ಹಾ ತಿಳಿಸಿದ್ದಾರೆ. ಇಂದಿನ ಭಾರತದಲ್ಲೇ ಮುಸಲ್ಮಾನರ ಭವಿಷ್ಯತ್ತು ಕುರಿತು ನಯಿ ದುನಿಯಾ ನ್ಯಾಷನಲ್ ಫೋರಂ ಇದೇ ಜನವರಿ 16ರಂದು ಏರ್ಪಡಿಸಿದ ವಿಚಾರ ಸಂಕಿರಣದ ಸಂದರ್ಭದಲ್ಲಿ ಈ ಬಗ್ಗೆ ಹೇಳಿದ್ದಾರೆ. Congress ಇನ ಹಿರಿಯ ನಾಯಕ ಸಲ್ಮಾನ್ ಖುರ್ಷಿದ್, ರಾಷ್ಟ್ರೀಯ ಜನತಾದಳದ ವಕ್ತಾರ ಮತ್ತು ರಾಜ್ಯಸಭಾ ಸದಸ್ಯ ಪ್ರೊಫೆಸರ್ ಮನೋಜ್ ಝಾ ಮತ್ತು ನಯಿ ದುನಿಯಾ ಪತ್ರಿಕೆಯ ಸಂಪಾದಕ ಶಾಹಿದ್ ಸಿದ್ದಿಕಿ ಕೂಡ ಈ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದರು. ಆಂಕರ್ ಮತ್ತು ತಮ್ಮ ನಡುವೆ ನಡೆದ ಮಾತುಕತೆಯನ್ನ ಪ್ರೊಫೆಸರ್ ಸಿನ್ಹಾ ಅವರು ಸಭೆಯ ಮುಂದೆನೆ ಪ್ರಸ್ತಾಪಪಡಿಸಿದ್ದಾರೆ. ಪ್ರೊಫೆಸರ್ ಸಿನ್ಹಾ ಅವರು ಹೇಳ್ತಾರೆ, ರಾಷ್ಟ್ರಮಟ್ಟದ ಟಿವಿ ಚಾನೆಲ್ ಒಂದರಿಂದ ನನಗೆ ಫೋನ್ ಕರೆ ಬಂದಿತ್ತು. ಆ ಚಾನೆಲ್ನ ಹೆಸರು ಕೂಡ ನಾನು ಹೇಳೋದು ಸರಿಯಲ್ಲ. ಆ ವೇಳೆ ನಾನು ದಿಲ್ಲಿಯ ರತನ್ ಟಾಟಾ ಲೈಬ್ರರಿಲಿದ್ದೆ. ಇಂದಿನ ಚರ್ಚೆಯನ್ನ ನಿಮ್ಮ ಹೇಳಿಕೆಯಿಂದ ಶುರು ಮಾಡ್ತೀನಿ ಅಂತ ಆಂಕರ್ ತಿಳಿಸಿದ. ನನಗೆ ಖುಷಿ ಆಯಿತು. ಹಾಗೇನೆ ಚರ್ಚೆಗೆ ನನ್ನ ಮಿತ್ರರೊಬ್ಬರು ಬರ್ತಿದ್ದಾರೆ, ಏನು ಮಾತಾಡಬೇಕು ಅಂತ ಅವ್ರಿಗೂ ಕೂಡ ಹೇಳಿದ್ದೇನೆ. ನೀವು ಕೂಡ ಉಗ್ರರಾಗಿ ಮಾತನಾಡಬೇಕು, ಶಾಂತರಾಗಿರ್ತೀರಿ, ನೀವು ಶಾಂತರಾಗಿದ್ರೆ ಅದು ಚೆನ್ನಾಗಿ ಕಾಣಲ್ಲ ಅಂತ ಆಂಕರ್ ಹೇಳಿದ್ದಾರೆ ಅಂತ ಸಿನ್ಹಾ ಅವರು ತಿಳಿಸಿದ್ದಾರೆ. ಆಂಕರ್ ಹೇಳಿದ್ದಕ್ಕೆ ಪ್ರೊಫೆಸರ್ ಸಿನ್ಹಾ ಅವರು ಹೇಗೆ ಮತ್ತು ಏನನ್ನ ಹೇಳಬೇಕು ಅಂತ ಹೇಳಿ ಹಾಗೇ ಹೇಳ್ತೀನಿ ಅಂದೆ. ಅದಕ್ಕೆ ಆಂಕರ್ ಕೆಲವು ಪದಗಳನ್ನು ಸೂಚಿಸಿದ್ರು. ಸರಿ, ಖಂಡಿತ ಹೇಳ್ತೀನಿ ಅಂದೆ. ಇನ್ನು ಏನಾದರೂ ಇದ್ರೆ ಹೇಳ್ಬಿಡಿ ಅಂತ ಹೇಳಿದೆ. ಇದು ಸಾಲದು, ಇನ್ನಷ್ಟು ಹೇಳ್ಕೊಡಿ ಅಂತ ಹೇಳಿದೆ. ಸರ್, ನೀವು ಏನು ಬೇಕಾದರೂ ಹೇಳಿ ಸರ್, ನೀವಿಬ್ರು ಜಗಳ ಆಡಬೇಕು, ನಾನು ಮಧ್ಯಪ್ರವೇಶ ಮಾಡಿ ಜಗಳವನ್ನು ಬಿಡಿಸ್ಬೇಕು, ನಾನು ಜಗಳವನ್ನು ಬಿಡಿಸುವಂತೆ ನಟಿಸ್ತೀನಿ, ಚರ್ಚೆ ಆಗ ಹಿಟ್ಟಾಗುತ್ತೆ, ನೀವು ಟ್ರೆಂಡಿಂಗ್ ಮಾಡಿ, ನಾನು ಕೂಡ ಟ್ವಿಟ್ಟರ್ನಲ್ಲಿ ಟ್ರೆಂಡಿಂಗ್ ಮಾಡ್ತೀನಿ ಅಂತ ಆಂಕರ್ ಹೇಳ್ದ ಅಂತ ಸಿನ್ಹಾ ಅವರು ಹೇಳಿದ್ದಾರೆ. ಇದಾದ ಬಳಿಕ ಟಿವಿ ಚಾನೆಲ್ನ ವಾಹನವೊಂದು ಬಂತು. ನನಗೆ ತುರ್ತು ಕೆಲಸ ಇರೋದ್ರ ಮೇಲೆ ಮುಂಬೈಗೆ ಹೋಗಬೇಕಾಗಿತ್ತು, ಹಾಗಾಗಿ ಚರ್ಚೆಗೆ ಬರೋಕ್ಕಾಗಲ್ಲ ಅಂತ ಹೇಳಿದೆ. ಏನಾಯಿತು ಸರ್ ಅಂತ ಆ್ಯಂಕರ್ ಕೇಳ್ದ. ಆದರೆ ನೀವು ಏನೇನೋ ಹೇಳಬೇಕು ಅಂತ ಸೂಚನೆ ನೀಡಿದ ನಂತರ ನಾನು ಬಾತ್ರೂಮ್ಗೆ ಹೋಗಿ ಹಲವಾರು ಸಲ ರಿಹರ್ಸಲ್ ಮಾಡಿದೆ. ಮಾಡ್ತಾ ಮಾಡ್ತಾ ನನ್ನ ಮುಖವನ್ನು ಕನ್ನಡಿಯಲ್ಲಿ ಗಮನಿಸಿಕೊಂಡು ನೋಡಿದೆ. ಆಗ ನಾನು ಸಾಕಷ್ಟು ಎತ್ತರದ ಆಳು, ನೋಡೋದಕ್ಕೂ ಕೂಡ ಲಕ್ಷಣ ಆಗಿದ್ದೀನಿ ಅಂತ ಅನಿಸ್ತು. ಇಷ್ಟೆಲ್ಲ ಇದ್ಮೇಲೆ ಮುಂಬೈಗೆ ಹೋಗಿ ಚಲನಚಿತ್ರಗಳಲ್ಲಿ ಯಾಕೆ ನಟಿಸಬಾರ್ದು ಅಂತ ಅನಿಸ್ತು. ಈ ಬಗ್ಗೆ ನಾನು ಆ್ಯಂಕರ್ಗೆ ಹೀಗೆ ಹೇಳಿದೆ ಅಂತ 2016ರಲ್ಲಿ ನಡೆದ ಮಾತುಕತೆಯನ್ನ ಈಗ ಮೆಲುಕು ಹಾಕಿದ್ದಾರೆ. ಮುಸ್ಲಿಮರ ಬಗ್ಗೆ ಮತ್ತು ಅವರ ಗಡ್ಡ ಮತ್ತು ಸ್ಕಾರ್ಪ್ನಂತಹ ಸಾಂಸ್ಕೃತಿಕ ಆಚರಣೆಗಳ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಬೇಕು ಅಂತ ಸೂಚಿಸಿದ್ದಾರೆ. ಈ ಹೇಳಿಕೆ ಅಂದು ಅತ್ಯಂತ ಕೆಟ್ಟ ಮತ್ತು ಕೊಳಕು ಚರ್ಚೆಯನ್ನು ಹುಟ್ಟಾಕ್ತು ಅಂತ ಸಿನ್ಹಾ ಅವರು ವಿವರಿಸಿದ್ದಾರೆ. ನನ್ನ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ ಅದೇ ಚರ್ಚೆಯಲ್ಲಿ ಭಾಗವಹಿಸೋ ಮುಸ್ಲಿಂ ಮುಖಂಡ ಅನ್ಸರ್ ರಜಾ ಅನ್ನೋರ್ಗೂ ಕೂಡ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡುವಂತೆ ಸೂಚಿಸಿರೋದ್ರಾಗಿ ನಿರೂಪಕರು ನನಗೆ ಹೇಳಿದ್ರು ಅಂತ ಸಿನ್ಹಾ ಅವರು ತಿಳಿಸಿದ್ದಾರೆ. ಇನ್ನು ಚರ್ಚೆಯಲ್ಲಿ ವಿವಾದವನ್ನ ಸೃಷ್ಟಿಸೋದು ಉದ್ದೇಶ ಅಂತ ಚಾನೆಲ್ನ ನಿರೂಪಕ ನೇರವಾಗಿಯೇ ಹೇಳಿದ್ದಾರೆ. ಆ ರೀತಿಯಲ್ಲಿ ವಿವಾದಾತ್ಮಕವಾಗಿ ನೀಡೋ ಎಲ್ಲಾ ಹೇಳಿಕೆಗಳು ಅದ್ಭುತವಾಗಿರುತ್ತೆ ಮತ್ತು ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಆಗುತ್ತೆ ಅಂತ ಅವರು ನನಗೆ ಹೇಳಿದ್ರು ಅನ್ನೋದನ್ನ ಸಿನ್ಹಾ ನೆನಪಿಸ್ಕೊಂಡಿದ್ದಾರೆ. ಇನ್ನು ಕೊನೆಯ ಕ್ಷಣದಲ್ಲಿ ನಾನು ಚರ್ಚೆಗೆ ಭಾಗವಹಿಸ್ತಿಲ್ಲ ಅನ್ನೋದನ್ನ ತಿಳಿದ ನಿರೂಪಕರು ನನ್ನನ್ನ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ನೀವು ನನಗೆ ಹೇಳಿಕೆ ನೀಡಬೇಕು ಅಂತ ತಿಳಿಸಿದ ಮಾತುಗಳನ್ನ ನಾನು ಪೂರ್ವಾಭ್ಯಾಸ ಮಾಡಿದೆ. ಆದರೆ ನನಗೆ ಇಂತಹ ಹೇಳಿಕೆ ನೀಡೋದ್ರಿಂದ ಮುಂಬೈನ ಕೆಲಸಕ್ಕೆ ತೆರಳದೆ ಉತ್ತಮ ಅಂತ ಅನಿಸಿದೆ ಅನ್ನೋದನ್ನ ನಾನು ಅವ್ರಿಗೆ ಹೇಳಿದೆ ಅಂತ ಸಿನ್ಹಾ ತಿಳಿಸಿದ್ದಾರೆ. ಸುದ್ದಿ ವಾಹಿನಿಗಳಲ್ಲಿ ಹೆಚ್ಚಾಗಿ ಪ್ರಸಾರ ಆಗೋ ಸಣ್ಣ ಪುಟ್ಟ ಪ್ರಚೋದನೆಗಳಿಗೆ ಬಲಿಯಾಗೋದನ್ನ ಜನರು ನಿಲ್ಲಿಸಬೇಕು, ದೇಶದ ನಾಗರಿಕರಾಗಿ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು ಅಂತ ಅವರು ಹೇಳಿದ್ದಾರೆ. ಇನ್ನು ಮಾಧ್ಯಮಗಳ ಬಗ್ಗೆ ಸಿನ್ಹಾ ಬಿಚ್ಚಿಟ್ಟ ಕಟು ಸತ್ಯಗಳು ಭಾರತದಲ್ಲಿನ ಸುದ್ದಿ ವಾಹಿನಿಗಳು ಮತ್ತು ಅವುಗಳ ಚರ್ಚೆಗಳ ಕುರಿತಾದ ನೈತಿಕತೆಯ ಬಗ್ಗೆ ವಿಮರ್ಶೆಗಳನ್ನು ಹುಟ್ಟುಹಾಕಿದೆ. ಮಾಧ್ಯಮಗಳು ಸಂವೇದನೆ ಮತ್ತು ಜವಾಬ್ದಾರಿಯನ್ನು ಮರ್ತಿದ್ದಾವೆ, ದ್ವೇಷವನ್ನ ಹರಡುವಲ್ಲೇ ನಿರತವಾಗಿದ್ದಾವೆ ಅಂತ ಹಲವರು ಆರೋಪ ಮಾಡಿದ್ದಾರೆ. ಇನ್ನು ವಿಚಿತ್ರ ಏನಂದ್ರೆ BJP ಯ ಅಧಿಕೃತ ಸೋಷಿಯಲ್ ಮೀಡಿಯಾ ಟ್ರೋಲ್ ಸೇನೆ ಇಂತಹದೇ ಭಾಷೆ ಮತ್ತು ಬೈಗುಳಗಳನ್ನ ಬಹಳ ವರ್ಷಗಳಿಂದಾನೂ ಬಳಸ್ತಾ ಬಂದಿದೆ. ಲೋಕಸಭೆಯಲ್ಲಿ BJP ಸಂಸದ ರಮೇಶ್ ಬಿಧೋರಿ ಅವರು ಕುವಂದರ್ ದಾನಿಶ್ ಅಲಿ ಎಂಬ ಸಂಸದರನ್ನ ಶಿಶ್ನದ ಮುಂದೊಗಲ ಕತ್ತರಿಸಿದವನೇ, ತಲೆ ಹಿಡುಕನೆ, ಭಯೋತ್ಪಾದಕನೇ, ನಿನ್ನನ್ನ ಹೊರಗೆ ನೋಡ್ಕೊಳ್ತೀನೋ ಮುಲ್ಲಾ ಅಂತ ಹೀಗೆಲ್ಲ ಬೈದಿದ್ರು. ಇನ್ನು ಉತ್ತರ ಪ್ರದೇಶದ ಯತಿ ನರಸಿಂಹಾನಂದ ಎಂಬುವರು ಬಾರಿ ಬಾರಿಗೆ ಮುಸಲ್ಮಾನರ ವಿರುದ್ಧ ಅವಾಚ್ಯ ಪದಗಳನ್ನು ಬಳಸ್ತಾ ಇರ್ತಾರೆ. ಇನ್ನು ಪ್ರಧಾನಿ ಮೋದಿ ಅವರೇ ಮುಸಲ್ಮಾನರನ್ನ ಹೆಚ್ಚು ಮಕ್ಕಳು ಹುಟ್ಟಿಸೋರು ಅಂತ ಮುಂತಾಗಿನೂ ಬೈದಿದ್ರು. ಮುಸ್ಲಿಮರ ವಿರುದ್ಧ ಯೋಗಿ ಆದಿತ್ಯನಾಥ್ ಅವರ ಕುಖ್ಯಾತ ಹೇಳಿಕೆಗಳ ಉಲ್ಲೇಖಗಳು ಈಗಲೂ ಕೂಡ ಲಭ್ಯ ಇದ್ದಾವೆ. ಇಂತಹ ಯಾವುದೇ ಹೇಳಿಕೆಗಳನ್ನ ಪ್ರೊಫೆಸರ್ ಸಿನ್ಹಾ ಅವರು ಪ್ರಸ್ತಾಪಿಸಿಲ್ಲ. ಸಿನ್ಹಾ ಅವರು ರಾಜ್ಯಸಭೆ ಸದಸ್ಯರಾಗುವ ಸಲುವಾಗಿ ವರ್ಷಾನುಗಟ್ಟಲೆ ಮುಸ್ಲಿಂ ನಿಂದನೆ ಮಾಡಿರೋದು ವಾಸ್ತವ ಅನ್ನೋ ಪ್ರತಿಕ್ರಿಯೆಗಳು ಕೂಡ ಸಿನ್ಹಾ ಅವರ ಈ ವಿಡಿಯೋ ಸಂಬಂಧದಲ್ಲಿ ವ್ಯಕ್ತ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.